ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಏನು GFGC ಅತಿಥಿ ಉಪನ್ಯಾಸಕರ ನೇಮಕಾತಿಗಾಗಿ ಆನ್ಲೈನ್ ಅರ್ಜಿ ಪ್ರಾರಂಭವಾಗಿದೆ. ಲಿಂಕ್ ನಿನ್ನಿಂದ ಪ್ರಾರಂಭವಾಗಿದೆ. ಈ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬಹುದು ಅನ್ನುವುದನ್ನು ಹೇಳ್ತಾ ಬರ್ತಂತೆ. ಕೆಲವೊಂದು ಅರ್ಜಿ ಸಲ್ಲಿಸುವಾಗ ಎರಡು ಸಮಸ್ಯೆಗಳು ಬರ್ತಾವೆ, ಯಾವುವು ಅಂತ ಹೇಳ್ತಾ ಬರ್ತಂತ. ತದನಂತರದಲ್ಲಿ ಯಾವ ರೀತಿಯಾಗಿ ನಾವು ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಸಹಿತ ಹೇಳ್ತಾ ಬರ್ತಂತ. ನೆಕ್ಸ್ಟ್ ಇಲ್ಲಿ ಮೊಬೈಲ್ನಲ್ಲೇ ನಾವು ಈಸಿಯಾಗಿ ಅರ್ಜಿಯನ್ನು ಹಾಕ್ಬೋದು. ಮೊಬೈಲ್ನಲ್ಲೇ ಈಸಿಯಾಗಿ ಅರ್ಜಿ ಹಾಕ್ಕೊಂಡು PDFಅನ್ನು ಇಟ್ಟು ಡೌನ್ಲೋಡ್ ಮಾಡಿಕೊಂಡು ನೆಕ್ಸ್ಟ್ ಕೌನ್ಸ್ಲಿಂಗ್ ಟೈಮ್ದಲ್ಲಿ ನಾವು ಅದನ್ನು ಪ್ರಿಂಟ್ ತಕ್ಕೊಂಡು ಹೋಗ್ಬೋದಾಗಿದೆ. ಹೀಗಾಗಿ ಈ ವಿಡಿಯೋ ತಾವು ಅಂತ್ಯದವರೆಗೆ ನೋಡ್ತಾ ಇರಿ. ನಾವು ನೋಡ್ತಾ ಹೇಳ್ತಾ ಬರೋದಾಗಿತ್ತು ಅಂತಂದರೆ, ಮೊದಲಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ಲಿಂಕ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾದಂಥ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ವೆಬ್ಸೈಟ್ನ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಒಟ್ಟು ಎರಡು ಲಿಂಕ್ ಇದೆ. ಒಂದು ಈ ಪೇಜು, ಇನ್ನೊಂದು ಡೈರೆಕ್ಟ್ ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿದ್ದೀನಿ. ಹೀಗಾಗಿ ನೀವು ನೋಡ್ಕೊಳ್ಳಿ ಯಾವ್ದು ಲಿಂಕ್ ಅಂತೇಳಿ. ಇಲ್ಲಿ ಏನು ಮಾಡ್ತಾರೆ, ಲಿಂಕ್ ಪೇಜ್ ಓಪನ್ ಆದ ತಕ್ಷಣ ಇಲ್ಲೇನಿದೆ, ಇದು PDF file ಇದೆ. ಇದನ್ನು ಡೌನ್ಲೋಡ್ ಮಾಡಿ ನೀವು ಬೇಕಾದ ಅಧಿಸೂಚನೆ ಓದ್ಕೋಬೋದು. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತಾರೆ, ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಅಂತ ಒಂದು ಸೆಕ್ಷನನ್ನು ಮಾಡಿದ್ದಾರೆ. ಎರಡನೇ ಸೆಕ್ಷನ್ ಏನು ಅಂತಂದರೆ, ಸರ್ಕಾರಿ ಚಿತ್ರಕಲಾ ಮತ್ತು ಸಂಸ್ಕೃತ ಕಾಲೇಜುಗಳ ಬಗ್ಗೆ ಇನ್ನೊಂದು ಸೆಕ್ಷನನ್ನು ಮಾಡಿದ್ದಾರೆ. ಓಕೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ನಾವು ಅರ್ಜಿಯನ್ನು ಹಾಕೋರು ಅಲ್ಲಿ ನಾಲ್ಕು ವಿಭಾಗಗಳಾಗಿದ್ವೆ. ಒಂದು ಹೊಸ ಅರ್ಜಿ ಅಂತ ಕೊಟ್ಟಿದ್ದಾರೆ, ಇನ್ನೊಂದು ನವೀಕರಣ ಅರ್ಜಿ, ಇನ್ನೊಂದು ತಿದ್ದುಪಡಿ ಅರ್ಜಿ, ಇನ್ನೊಂದು ಅಪ್ಲಿಕೇಶನ್ ಡೌನ್ಲೋಡಿಂಗ್ ಸೆಕ್ಷನ್ ಅಂತ ಕೊಟ್ಟಿದ್ದಾರೆ. ಈ ನಾಲ್ಕು ಸೆಕ್ಷನ್ಗಳಲ್ಲಿ ಯಾವ ರೀತಿಯಾಗಿ ನಾವು ಕರೆಕ್ಟಾಗಿ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ಹೊಸಬರು ಅಂತಿದೆ, ಹೊಸ ಅರ್ಜಿ ಅಂತಿದೆ, ನ್ಯೂ ಕ್ಯಾಂಡಿಡೇಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನ್ಯೂ ಕ್ಯಾಂಡಿಡೇಟ್ ಅಂದರೆ ಯಾರು ಅಂತಂದರೆ, ಜಸ್ಟ್ ಕೆಸೆಟ್ಟು, ನೆಟ್ಟು, PhD ಮಾಡಿಕೊಂಡು ಅರ್ಜಿಯನ್ನು ಹಾಕೋರು, ಫಸ್ಟ್ ಟೈಮ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅರ್ಜಿ ಹಾಕುವಂಥವ್ರನ್ನ ನ್ಯೂ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಬರ್ತೀವಿ. ಇಲ್ಲಿ ಏನಾದರೂ ಎರಡನೇ ಸೆಕೆಂಡ್ ಸೆಕ್ಷನ್ದಲ್ಲಿ ಏನಿದೆ, ಇದು ರಿನ್ಯೂವಲ್ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಆಗಿ ವರ್ಕ್ ಮಾಡ್ತಾ ಇರುವಂಥವ್ರು ಇಲ್ಲಿ ಅರ್ಜಿ ಹಾಕಬೇಕು. ಅಪ್ಲಿಕೇಶನ್ ತಿದ್ದುಪಡಿ, ನಾವೇನಾದ್ರು ತಪ್ಪು ಮಾಡಿದರೆ ಅದು ಡೇಟ್ ಕೊಟ್ಟಿದ್ದಾರೆ. ಆ ಡೇಟಲ್ಲಿ ನಾವೇನು ಮಾಡಬೇಕಾಗುತ್ತೆ? ಅಪ್ಲಿಕೇಶನ್ ತಿದ್ದುಪಡಿ ಮಾಡ್ಕೋಬೇಕು. ನಂತರ ಈ ಸೆಕ್ಷನ್ಗೆ ಹೋಗಿ ನಾವೇನು ಮಾಡಬೇಕಾಗುತ್ತೆ? ಡೌನ್ಲೋಡನ್ನು ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಹೊಸಬರು ಮತ್ತು ಯಾರು ಕಂಟಿನ್ಯೂಯೇಷನ್ ಆಗಂಗಿಲ್ಲ ಅಂತ ಹೇಳ್ತಾ ಇರುವಂಥ ಅತಿಥಿ ಉಪನ್ಯಾಸಕರು ಯಾರಿದ್ರೆ ಅವರು ಈ ಸೆಕ್ಷನ್ಗೆ ಹೋಗಬೇಕು. ಹೊಸ ಅರ್ಜಿಗೆ ಕ್ಲಿಕ್ ಮಾಡಬೇಕು. ಓಕೆ, ಈ ಹೊಸ ಅರ್ಜಿಗೆ ಕ್ಲಿಕ್ ಮಾಡಬೇಕು. ಈ ಹೊಸ ಅರ್ಜಿ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಸಿಂಪಲ್ ಆಗಿದೆ, ನೋಡ್ತಾ ಬರೋದು. ಫಸ್ಟಿಗೆ ಏನು ಮಾಡಬೇಕು? ಮೊಬೈಲ್ ನಂಬರನ್ನು ಕರೆಕ್ಟಾಗಿ ಬರಬೇಕು. ಯಾಕಂದರೆ ಇಲ್ಲೇ ಈ ಮೊಬೈಲ್ ನಂಬರ್ಗೆ ನಿಮಗೆ OTP number ಮತ್ತು ಅಪ್ಲಿಕೇಶನ್ ID ಬರುತ್ತೆ. ನೆಕ್ಸ್ಟು ಸೆಕೆಂಡು ಇಮೇಲ್ ಅಡ್ರೆಸ್ಸನ್ನು ನೀವು ಸರಿಯಾಗಿ ಬರೀರಿ. ನೆಕ್ಸ್ಟ್ ನಿಮ್ದು SSLCಯಲ್ಲಿ ಯಾವ ಬೋರ್ಡಲ್ಲಿ ಆಗಿದೆ, SSLC, ICSE, CBSE ಈ ರೀತಿ. 10th board ಯಾವುದು ಅಂತ ಬರುತ್ತೆ. ಆಲ್ಮೋಸ್ಟ್ ಲೈಕ್ ಕರ್ನಾಟಕದವರು SLC ಆಗಿರುತ್ತೆ. ಮತ್ತು SLCಯ ರಿಜಿಸ್ಟರ್ ನಂಬರ್ನ ಇಲ್ಲಿ ಬರೀಬೇಕು. ನೆಕ್ಸ್ಟು ನಿಮ್ಮ ಡೇಟ್ ಆಫ್ ಬರ್ತನ್ನು ಬರೀರಿ. ನೆಕ್ಸ್ಟ್ ನಿಮ್ಮ ಹೆಸರನ್ನು ಬರಿತಾ ಹೋಗ್ರಿ. ನೆಕ್ಸ್ಟ್ ನಿಮ್ಮ ಆಧಾರ್ ನಂಬರನ್ನ ಬರೀಬೇಕು. ಇದು ಕಡ್ಡಾಯವಾಗಿ ಬರೀಲೇಬೇಕು. ನೆಕ್ಸ್ಟ್ ನಿಮ್ಮ ಫಾದರ್ ನೇಮ್ ಬರೀಬೇಕು. ನೆಕ್ಸ್ಟ್ ಜೆಂಡರನ್ನು ಬರೀಬೇಕು. ನೆಕ್ಸ್ಟು ಸೆಲೆಕ್ಟ್ the category ಅಂತ ಬರುತ್ತೆ. ನಿಮ್ದು ಯಾವ್ದು ಬರುತ್ತೆ ಅದನ್ನು ಹಾಕೊಳ್ಳಿ. ಜನರಲ್ ಮೆರಿಟ್ ಇದ್ದರೆ ಜನರಲು, SC, ST, OBC ಅಂತ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್, ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ನೆಕ್ಸ್ಟು ಏನಿದೆ, ಆರ್ಟಿಕಲ್ 371ಗೆ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಡುತ್ತೆ. ನೀವು ಕಲ್ಯಾಣ ಕರ್ನಾಟಕ ಅಂತ ಚಾಯ್ಸ್ ಮಾಡಿದರೆ ತಿಳ್ಕೊಳ್ಳಿ, ಅವಾಗ ನಿಮ್ಗೆ ಈ ರೀತಿಯಾಗಿ ಆಪ್ಷನ್ ಬರುತ್ತೆ. ಓಕೆ, ಇಲ್ಲೇನು ಕೊಡ್ತಾರೆ? ಕಾಲೇಜಿನಲ್ಲಿ ಕರ್ತವ್ಯ ಹಾಜರು ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಮೀಸಲಾತಿ ಪ್ರಮಾಣಪತ್ರವನ್ನು ಪ್ರಾಂಶುಪಾಲ ಸಮಕ್ಷಮದಲ್ಲಿ ಹಾಜರುಪಡಿಸಲು ವಿಫಲರಾದರೆ ಅಥವಾ ಹಾಜರುಪಡಿಸಿದ ಪ್ರಮಾಣಪತ್ರ ತಿರಸ್ಕೃತಗೊಳ್ಳಲು ಅಂಥ ಅಭ್ಯರ್ಥಿಯನ್ನು ಅತಿಥಿ ಉಪನ್ಯಾಸಕ ಪ್ರಕ್ರಿಯೆಯಿಂದ ಆಯ್ಕೆ ಅನರ್ಹಗೊಳಿಸಲಾಗುವುದು ಅಂತ ಕೊಡ್ತಾರೆ. ಅಂದರೆ ನೀವು ಏನಾದರೂ ಅಪ್ಪಿತಪ್ಪಿ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಅರ್ಜಿಯನ್ನು ಹಾಕಿದ್ದೇ ಆಗಿತ್ತು ಅಂತಂದ್ರೆ ನೀವು ಕಡ್ಡಾಯವಾಗಿ ಆ ಸರ್ಟಿಫಿಕೇಟನ್ನು ತೊಗೊಂಡು ಹೋಗ್ಬೇಕು. ಅಕಸ್ಮಾತ್ ತೊಗೊಂಡು ಹೋಗದೇ ಇದ್ದರೆ ನಿಮ್ಮದು ಅನರ್ಹರು ಅಂತ ಹೇಳಿದ್ದಾರೆ. ಡಿಬಾರ್ ಎಲ್ಲಿವರೆಗೂ ಡಿಬಾರ್ ಮಾಡ್ತಾರೆ ಗೊತ್ತಿಲ್ಲ. ನೆಕ್ಸ್ಟ್ ಅಡ್ರೆಸ್ ಫಾರ್ ಕಮ್ಯುನಿಕೇಷನ್ ಇರ್ತದೆ, ನೀವು ಅಡ್ರೆಸ್ಸನ್ನು ಕರೆಕ್ಟಾಗಿ ಬರೀರಿ. ನೆಕ್ಸ್ಟ್ ಇಲ್ಲಿ ಇಡುಗುಂದಿ ಅನ್ನುವಂಥ ಇಡಿಗಂಟು ಅನ್ನುವಂಥ ಆಪ್ಷನ್ ಇದೆ. ಇಡಿಗಂಟು ಅಂತೇಳಿ ಹಿಂದೆ ಸರ್ಕಾರದವರು ಮಾಡಿದಂಥದ್ದು. ಏನಾದರೂ ಅತಿಥಿ ಉಪನ್ಯಾಸಕರು ರಿಟೈರ್ಮೆಂಟ್ ಆಗುವಾಗ ಅವರಿಗೆ ಒಂದು ಅಮೌಂಟನ್ನು ಕೊಟ್ಟು ಹೋಗುವಂಥದ್ದು. ಹೀಗಾಗಿ ಇಡಿಗಂಟಿಗೆ ನಾಮಿನೇಷನ್ಸ್ ಯಾರಂತ ಕೇಳ್ತಾರೆ. ಅಕಸ್ಮಾತ್ ನಿಮಗೇನಾದರೂ ಆಯಿತು ಅಂದರೆ ಅದನ್ನು ಯಾರಿಗೆ ಕೊಡಬೇಕು, ಆ ಹೆಸರನ್ನು ಬರೀಬೇಕು. ಅವರು ನಿಮಗೇನು ಸಂಬಂಧವನ್ನು ಹೊಂದಿದ್ದಾರೆ, ಫಾದರು ಮದರು ಏನೆಂಬುದನ್ನು ಇಲ್ಲಿ ಡೀಟೇಲ್ ಆಗಿ ಬರೀರಿ. Next name of the nominee address ಬರೀರಿ. ಅವ್ರ ಅಡ್ರೆಸ್ ಏನಿದೆ ಅಂತ ನೀವು ಕರೆಕ್ಟಾಗಿ ಬರೀರಿ. ಆಲ್ಮೋಸ್ಟ್ ಅಲ್ಲಿಗೆ ನಾಮಿನಿ ಅಡ್ರೆಸ್ ನಿಮ್ಮದೇ ಇರ್ತದೆ. ಅಥವಾ ಅದು ಅಕಸ್ಮಾತ್ ಹೆಂಡತಿ ಆಗಿದ್ದರೆ ಆ ಹೆಂಡತಿ ಅಡ್ರೆಸ್ಸನ್ನು ಬರೀರಿ, ಯಾವುದು ತಾಯಿ ಅಡ್ರೆಸ್ ಅದು ಅಥವಾ ನಿಮ್ಮ ಮನೆ ಅಡ್ರೆಸ್ಸನ್ನು ಸಹಿತ ಇಲ್ಲಿ ಬರಿಬೋದು. ನೆಕ್ಸ್ಟು PG degree ಬರೀರಿ, ಯಾವ ಸಬ್ಜೆಕ್ಟ್ ಇದೆ, ಅದರಲ್ಲಿ ಸ್ಪೆಷಲೈಸೇಷನ್ ಯಾವುದಿದೆ, ಇಯರ್ ಆಫ್ ಪಾಸಿಂಗನ್ನು ನೀವು ಇಲ್ಲಿ ಕ್ವಾಲಿಫೈಯಿಂಗ್ <coughs> ಯಾವುದು ಇಯರ್ ಯಾವಾಗ ಪಾಸ್ ಆಗಿದ್ದು ಬರೀರಿ ಮತ್ತು ಪರ್ಸೆಂಟೇಜನ್ನು ಬರೀಬೇಕು. ಓಕೆ, ಪರ್ಸೆಂಟೇಜನ್ನು ಬರೀಬೇಕು. ಯಾರು CGPA ಸಿಸ್ಟಮಲ್ಲಿದ್ದರೆ ಅವರು ಸಹಿತ ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡಿ ಬರೀಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ನಿಮ್ದು MPhil ಆಗಿದ್ದರೆ MPhil ಅಂತ ಬರೀರಿ. ಓಕೆ, ಇಲ್ಲಿ MPhil, ನಿಮ್ಮ PhD ಆಗಿದ್ದರೆ PhD ಬರ್ರಿ, ನೆಟ್ಟು ಸೆಟ್ ಆಗಿದ್ದರೆ ನೆಟ್ಟು ಸೆಟ್ ಬರ್ರಿ. ಇದು ಬರೆದ ತಕ್ಷಣ ನಿಮಗೆ ರಿಜಿಸ್ಟರ್ ನಂಬರ್ ಕೇಳುತ್ತೆ, ಆ ರಿಜಿಸ್ಟರ್ ನಂಬರನ್ನು ನೀವು ತುಂಬಬೇಕು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಈ ರೀತಿಯಾಗಿ ರಿಜಿಸ್ಟರ್ ನಂಬರ್ ಅಥವಾ ರೋಲ್ ನಂಬರ್ ಬರ್ತದೆ. ನೀವು ಯಾವುದನ್ನು ಎಸ್ ಹಾಕಿರ್ತೀರ ಅದರದ್ದು ಬರೀಬೇಕು. ಇಲ್ಲಿ KSET S ಹಾಕಿದರೆ KSET ಬರ್ರಿ, PhD ಹಾಕಿದರೆ PhD ಬರ್ರಿ. ಓಕೆ, ನೀವು ಮೂರು ಎಸ್ ಹಾಕಿದರೂ ಸಹಿತ ಯಾವುದಾದ್ರೂ ಒಂದನ್ನು ನೀವು ಬರಿತಾ ಬರ್ರಿ, ಅದರ ಕೆಳಗಡೆ ನಂಬರನ್ನು ಕೊಡ್ತಾ ಬರುತ್ತೆ. ಇದಾದ ನಂತರ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳ್ತಾ ಬರುತ್ತೆ. ಆಡ್ ಸಿಸ್ಟಮು ಇವನ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಯಾರು ಹೊಸಬರಿದ್ದೀರಿ ಅವರಿದು ಹಾಕುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಏನಿದೆ ನೋ ಅಂತ ಹಾಕ್ಕೊಂಡು ಹೋಗಬೇಕು. ಯಾರು ಆಲ್ರೆಡಿ ಆಗಿ ವರ್ಕ್ ಮಾಡಿರ್ತಾರೆ, ಆದರೆ ಅವರು ಕಂಟಿನ್ಯೂಯೇಷನ್ ಕೊಡೋಂಗಿಲ್ಲ, ಅದೇ ಕಾಲೇಜಿಗೆ ನಾನು ಕಂಟಿನ್ಯೂಯೇಷನನ್ನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಅವ್ರು ಏನು ಮಾಡಬೇಕಾಗುತ್ತೆ, ಹಳಬರು ಏನು ಮಾಡಬೇಕಾಗುತ್ತೆ, ಅದು ತುಂಬಬೇಕಾಗುತ್ತೆ ಅದನ್ನು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವೆಲ್ಲ ಡೀಟೇಲನ್ನು ತುಂಬಿಕೊಂಡು number of day, number of month, ಎಷ್ಟು ಮಂತ್ ಕೆಲಸ ಮಾಡಿದಂತೆ ಆ್ಯಡ್ ಅಂತ ಹೊಡಿತಾ ಬರೋದು. ಓಕೆ, ಇಯರ್ ಈಗ 2015ಕ್ಕೆ ವರ್ಕ್ ಮಾಡಿದೆ, 2015ರ ಡೀಟೇಲ್ ತುಂಬಿಕೊಂಡು ಆ್ಯಡ್ ಹೊಡಿಬೇಕು. ನೆಕ್ಸ್ಟ್ 2016ರ ಡೀಟೇಲ್ ತುಂಬಿಕೊಂಡು ಆ್ಯಡ್ ಹೊಡಿಬೇಕು. ಓಕೆ, ಈ ರೀತಿಯಾಗಿ ನೀವೇನು ಮಾಡಬೇಕಾಗುತ್ತೆ ಮಾಡಬೇಕು. ನೆಕ್ಸ್ಟ್ ಏನಿದೆ, ಸಬ್ಮಿಟ್ ಸೆಂಡ್ OTP ಅಂದ ತಕ್ಷಣ ನಿಮ್ಮ ಮೊಬೈಲ್ ನಂಬರಿಗೆ OTP ಬರುತ್ತೆ. ಓಕೆ, ಮೊಬೈಲ್ ನಂಬರಿಗೆ ಏನು OTP ಬರ್ತದಲ್ಲ, ಆ OTPಯನ್ನು ಇಲ್ಲಿ ತುಂಬಬೇಕು. ಓಕೆ, ಇಲ್ಲಿ ಮೊಬೈಲ್ ನಂಬರಿಗೆ OTP ತುಂಬಬೇಕು. ನೆಕ್ಸ್ಟ್ ಈ ಸೆಕ್ಯೂರಿಟಿ ಕೋಡ್ ಏನಿದೆಯಲ್ಲ, ಈ ಸೆಕ್ಯೂರಿಟಿ ಕೋಡನ್ನು ಇಲ್ಲಿ ತುಂಬಬೇಕು. ಇಲ್ಲಿ ತುಂಬಿದ ನಂತರ ಸಬ್ಮಿಟನ್ನು ಕ್ಲಿಕ್ ಮಾಡಿ. ಯಾವಾಗ ಸಬ್ಮಿಟನ್ನು ಕ್ಲಿಕ್ ಮಾಡ್ತೀರಿ, ನಿಮ್ಮ ಅರ್ಜಿ ಫಾರ್ಮ್ ಹಾಕಿದೆ. ಇಲ್ಲಿ ಬರುತ್ತೆ, ಈ ರೀತಿಯಾಗಿ ಮೆಸೇಜ್ ಬರ್ತದೆ. Okay, "Your application is successfully submitted. Your application ID is" number ಕೊಡ್ತದೆ. ಆಮೇಲೆ ನೀವೇನು ಮಾಡಬೇಕು? ಓಕೆ ಅನ್ನೋದನ್ನು ಟಚ್ ಮಾಡಬೇಕು. ಓಕೆ ಟಚ್ ಮಾಡಿದ ನಂತರ ನೆಕ್ಸ್ಟ್ ಏನು ಬರುತ್ತೆ? ಈ ಪೇಜಿಗೆ ಹೋಗಿ. ಈ ಪೇಜಿಗೆ ಹೋಗಿ ಏನು ಮಾಡಬೇಕು ಅಂತಂದರೆ, ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು. ಓಕೆ, ಯಾವ ರೀತಿಯಾಗಿ ನಾವು ಹಾಕಿದಂಥ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳೋದನ್ನು ಇದನ್ನು ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಬರ್ತದೆ. ನೀವು ಅಪ್ಲಿಕೇಶನ್ ID ಅಥವಾ ಡೇಟ್ ಆಫ್ ಬರ್ತ್ ತೊಗೋಬೋದು. ಅಪ್ಲಿಕೇಶನ್ ಐಡಿಯನ್ನು ತೊಗೊಳ್ಳಿ, ಮೊಬೈಲಲ್ಲಿ ಬಂದಿರ್ತದೆ. ಈ ಅಪ್ಲಿಕೇಶನ್ ಐಡಿಯನ್ನು ಬರ್ತಾ ಕ್ಲಿಕ್ ಮಾಡಿಕೊಂಡು ರೀಟ್ರೈವ್ the ಅಪ್ಲಿಕೇಶನ್ನ ಕ್ಲಿಕ್ ಮಾಡಿ. ರೀಟ್ರೈವ್ the application click ಮಾಡಿದ ನಂತರ ಈ ರೀತಿಯಾಗಿ ಅಪ್ಲಿಕೇಶನ್ ಬರ್ತದೆ. ಓಕೆ, ಇಲ್ಲಿ ನೀವು ಮಾಡಬೇಕಾಗಿರೋದಷ್ಟೇ. ಇಲ್ಲಿ ಮೂರು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಓಕೆ, ಅದು ಈ ರೀತಿಯಾಗಿದೆ. ಈ ರೀತಿಯಾಗಿ ಮೂರು ಆಪ್ಷನ್ಸ್ಗಳು ಬರ್ತದೆ. ನೀವು ಪ್ರಿಂಟ್ಸ್ ತಗೊಳ್ರಿ ಅಥವಾ ಡೌನ್ಲೋಡ್ ಆದರೂ ಮಾಡ್ಕೊಂಡು ಇಟ್ಕೊಳ್ರಿ. ಆಲ್ಮೋಸ್ಟ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ಯಾವಾಗಾದರೂ ಪ್ರಿಂಟ್ ತಗೊಳ್ಳಿಕ್ಕೆ ಬರ್ತದೆ. ಡೌನ್ಲೋಡನ್ನು ಕ್ಲಿಕ್ ಮಾಡಿ. ಡೌನ್ಲೋಡ್ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಅದನ್ನು ನೀವೇನು ಮಾಡಬೇಕು? ಡೌನ್ಲೋಡ್ PDF file ಏನಾಗುತ್ತೆ, ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಡಿಟೇಲ್ ಇರ್ತದೆ ಇಲ್ಲಿ. ಓಕೆ, ಇದನ್ನೆಲ್ಲ ನೀವು ಇನ್ನೊಮ್ಮೆ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವೇನು ಮಾಡ್ಬೋದು? ಈಸಿಯಾಗಿ ಅರ್ಜಿಯನ್ನು ಹಾಕ್ಬೋದು, ಮೊಬೈಲ್ನಲ್ಲಿ ಹಾಕ್ಬೋದು. ನೆಕ್ಸ್ಟ್ ಡೌನ್ಲೋಡನ್ನು, ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. Okay, thank you.